ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನೀವೆಲ್ಲ ತುಂಬ ಕೇಳ್ತಾ ಇದ್ರಲ್ವಾ, ಕಬ್ಬಿಣದ ಸಾಮಗ್ರಿಗಳನ್ನು ಪಳಗಿಸದೆ ತಕ್ಷಣಕ್ಕೆ ಹೆಂಗೆ ಮಾಡ್ಕೋಬೇಕು ಅಂತ ನನಗೊಂದು ಸ್ವಲ್ಪ ಹೇಳ್ಕೊಡ್ರಿ ಅಂತಿದ್ರಿ. ಅದೇ ರೀತಿ ನಾನೊಂದು 5 ವಿಧವಾದ ಸಾಮಗ್ರಿಗಳನ್ನು ತಗೊಂಡಿದ್ದೀನಿ. ಅದನ್ನು ತಕ್ಷಣಕ್ಕೆ ಮಾಡ್ಕೋಬೋದು, ರುಚಿ ರುಚಿಯಾಗಿ ಮಾಡ್ಕೋಬೋದು. ನೀವೀಗ ಇನ್ಮೇಲೆ ನಾನ್ ಸ್ಟಿಕ್ ಮರ್ತು ಬಿಡ್ಬೋದು, ಆರಾಮಾಗಿ ನಾನು ತೋರಿಸೋ ಸಾಮಗ್ರಿಗಳನ್ನ ನೀವು ಡೈಲಿ ಬಳಸ್ಬೋದು. ಮತ್ತು ಅಡುಗೆನೂ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಾದರೆ ನೋಡಿ, ನಾನೀಗ ತೋರಿಸ್ತಾ ಇರೋದು ಒಂದು ಕಬ್ಬಿಣದ ಹಂಚು. ಎಷ್ಟು ಚೆನ್ನಾಗಿದೆ ಗೊತ್ತಾ ನೋಡಿ, ಕಬ್ಬಿಣದ ಹ್ಯಾಂಡ್ಲಿದೆ, ರಿಂಗ್ ಇದೆ, ಗೋಡೆಗೂ ಸಿಗಾಕ್ಬೋದು. ಇದನ್ನು ಮಾಡೋದಕ್ಕೆ ತುಂಬ ಕೆಲಸ ಏನು ಬೇಡ. ಪಳಗಿಸ್ಕೊಳ್ಳೋದಕ್ಕೆ ನೀವು ಇಟ್ಟಿಗೆ ಪುಡಿ, ಹುಣಸೆಹಣ್ಣು, ಎಣ್ಣೆ ಎಲ್ಲ ತಿಕ್ಕಿ ಒಂದು ವಾರ ಆಗ್ಬೇಕಲ್ವ. ಆದರೆ ಇದೇನಿಲ್ಲ, ತಂದ ತಕ್ಷಣ 5 ನಿಮಿಷಕ್ಕೆ ಬಳಸೋಕೆ ಶುರು ಮಾಡಿಬಿಡ್ಬೋದು. ನಾನು ಒಂದು ಲಿಕ್ವಿಡ್ ಹಾಕ್ಕೊಂಡು ತೊಳ್ಕೊತಾ ಇದ್ದೀನಿ. ಚೆನ್ನಾಗಿ 2ರಿಂದ 3 ಸಲ ಚೆನ್ನಾಗಿ ತೊಳ್ಕೊಂಬಿಟ್ಟು ನೀರಲ್ಲಿ ತೊಳ್ಕೊಂಬಿಡ್ಬೇಕಷ್ಟೇ. ನೋಡಿ, ಕೈಗೇನು ಕಪ್ಪತ್ತಿಲ್ಲ, ಬ್ರಷಿಗೆ ಹತ್ತಿಲ್ಲ. ಅಷ್ಟು ಆರಾಮಾಗಿ ನೀವು ತಂದು ಒಂದು 2ರಿಂದ 3 ಸಲ ತೊಳ್ಕೊಂಡು ಬಳಸೋಕೆ ಶುರು ಮಾಡಿಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದು ಇಂಡಸ್ ವ್ಯಾಲಿ ಕ್ಯಾಸ್ಟ್ ಐರನ್ ಅವ್ರದ್ದು, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ತಗೊಂಬಂದು ಬಳಸಿ ನಿಮಗೂ ಹೇಳ್ತಾ ಇದ್ದೀನಿ. ಒಂದು ಒಣ ಬಟ್ಟೆಯಿಂದ ಚೆನ್ನಾಗಿ ನೀರಿಲ್ದಂಗೆ ಒರೆಸ್ಕೊಂಡ್ಬಿಡ್ಬೇಕು. ಈಗ ಪಡ್ಡಿನಂಚು ತೋರಿಸ್ತಾ ಇದ್ದೀನಿ ನೋಡಿ, ಇದರಲ್ಲಂತೂ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ. ಸೇಮ್ ಪ್ರೊಸೀಜರ್, ಒಂದು ಸ್ವಲ್ಪ ಸೋಪ್ ಹಾಕಿ ತೊಳ್ಕೊತಾ ಇದ್ದೀನಿ. ಲಿಕ್ವಿಡು ಸೋಪು ಯಾವ್ದಾರು ಹಾಕ್ಕೋಬೋದು. ಇದಕ್ಕೂ ಇಷ್ಟೇ, ಇನ್ನೇನೂ ಮಾಡೋಂಗಿಲ್ಲ. ಕಬ್ಬಣದ ತಂದರೆ ಎಷ್ಟು ಕೆಲಸ ಆಗುತ್ತಲ್ವ, ನಿಮಗೂ ಗೊತ್ತಿರ್ಬೋದು. ಇದಂತೂ ನನಗೆ ತುಂಬ ಖುಷಿ ಆಗ್ಬಿಡುತ್ತೆ, ಯಾಕೆಂದರೆ ಕೆಲಸ ಕಮ್ಮಿ, ರುಚಿ ಜಾಸ್ತಿ, ಚೆನ್ನಾಗಿ ಮಾಡ್ಕೊಂಡ್ಬಿಡ್ಬೋದು. ಇದರಲ್ಲೂ ನೀವು ನೋಡ್ತಾ ಇದ್ದೀರಿ ನೋಡಿ, ಕೈಗೆ ಏನಾರು ಹತ್ತಿದೆಯಾ? ಏನೂ ಹತ್ತಿಲ್ಲ. ಆರಾಮಾಗಿ 2ರಿಂದ 3 ಸಲ ತೊಳ್ಕೊಂಬಿಟ್ಟು ನೀರು ಚೆಲ್ಲಿ ಡ್ರೈ ಮಾಡ್ಕೊಂಬಿಡ್ಬೇಕಷ್ಟೆ. ನಾನು ಈಗಾಗಲೇ ನಿಮಗೆ ತೋರಿಸ್ಕೊಟ್ಟಿದ್ದೀನಿ, ಮಾರ್ಕೆಟಿಂದ ತಂದಿರೋದು ಲೋಕಲ್ ಬ್ರ್ಯಾಂಡು ಕಬ್ಬಣದ್ದೆಲ್ಲ. ಅದು ಇಟ್ಟಿಗೆ ಹಾಕಿ ತಿಕ್ಕಿದ್ದೀನಿ, ಉಪ್ಪು ಹಾಕಿ ತಿಕ್ಕಿದ್ದೀನಿ, ಎಣ್ಣೆ ಹಾಕಿ ಬಿಸಿ ಮಾಡಿ ಬಿಸಿಲಿಗಿಟ್ಟಿದ್ದೆ. ಅವೆಲ್ಲ ಪ್ರೊಸೀಜರ್ ಇದೇನೂ ಇಲ್ಲ ನೋಡಿ, ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಚೆನ್ನಾಗಿ ತೊಳೆದಾಯ್ತು. ಈಗ ಒಂದು ಬಟ್ಟೆಯಿಂದ ಡ್ರೈ ಮಾಡ್ಕೊತಾ ಇದ್ದೀನಿ ಎಲ್ಲ. ಆಯ್ತು, ಈಗ ಫಸ್ಟಿಗೆ ನಾನು ಇದರಲ್ಲಿ ನಿಮಗೆ ಪಡ್ಡು ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಆಲ್ರೆಡಿ ಸ್ಟವ್ ಮೇಲೆ ಇಟ್ಟಿದ್ದೀನಿ, ಬಿಸಿ ಆಗ್ತಾಯಿದೆ. ನಿಮ್ಗೆ ಹೊಗೆ ಬರ್ತಿರ್ಬೋದು ನೋಡಿ, ಈ ಥರ ಹೊಗೆ ಬರಬೇಕು. ಚೆನ್ನಾಗಿ ಒಂದ್ಸಲಿ ಬಿಸಿ ಆದಮೇಲೆ ಹೊಗೆ ಬರಬೇಕು ಫಸ್ಟ್ ಮಾಡೋದಾದರೆ. ಇದು ಫಸ್ಟ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಎಣ್ಣೆ ಹಚ್ಕೊತಾ ಇದ್ದೀನಿ ನೋಡಿ. ಫಸ್ಟ್ ಟೈಮ್ ನಾನು ಪಡ್ಡು ಮಾಡ್ತಾ ಇರೋದು, ಒಂದು ಚೂರು ಅಂಟ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಕಾದ್ಮೇಲೆ ಎಣ್ಣೆ ಹಚ್ಚಿ ಪಡ್ಡಿಗೆ ಹಾಕ್ಕೋತಾ ಇದ್ದೀನಿ. ಮತ್ತು ಬೇಗನೂ ಆಗುತ್ತೆ, ಎಣ್ಣೆ ತುಂಬ ಹಾಕಬೇಕನ್ನೋದು ಇಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಬಿಟ್ರೆ ಸಾಕು. ಒಳ್ಳೆ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಕಾಪರ್ ಕಲರ್. ವಾವ್, ಎಷ್ಟಿದೆ ನೋಡಿ. ಮನೆಯೆಲ್ಲ ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ, ಅಷ್ಟು ರುಚಿಯಾಗುತ್ತೆ. ನನಗೆ ಬೇರೆ ಯಾವುದ್ರಲ್ಲೂ ಇವತ್ತಿಗೂ ರುಚಿ ಅನಿಸಿಲ್ಲ ನೋಡಿ. ಇದರಲ್ಲಿ ಮಾಡ್ಕೊಂಡ್ಮೇಲೆ ಇನ್ನೂ 2 ಪಡ್ಡು, 2 ಸೆಟ್ಟು ಪಡ್ಡು ತಿಂದ್ಬಿಡ್ತಾರೆ, ಅಷ್ಟು ರುಚಿ ಇರುತ್ತೆ. ಒಂದೊಂದರಲ್ಲಿ 9 9 ಆಗುತ್ತೆ, ಬೇಗನೂ ಆಗುತ್ತೆ. ನೋಡ್ಕೊಂಡ್ರಲ್ವಾ, ಕಬ್ಬಿಣದ ಹಂಚಲ್ಲಿ ಮಾಡಿರುವ ರುಚಿ ರುಚಿಯಾದ ಪಡ್ಡು.
ಮೇಲೆಲ್ಲ ಗರಿ ಗರಿಯಾಗಿರುತ್ತೆ, ಒಳಗಡೆ ಸ್ಮೂತಾಗಿರುತ್ತೆ ಮತ್ತು ಚೆನ್ನಾಗೂ ಕಾದಿರುತ್ತೆ. ಈ ಹೆಂಚಲ್ಲಿ ಮಾಡಿದಾಗ ಶಾಖ ತುಂಬ ಚೆನ್ನಾಗಿರುತ್ತೆ, ಹಂಗಾಗಿ ಒಳಗೆಲ್ಲ ಚೆನ್ನಾಗಿ ಬೇಯುತ್ತೆ. ಈಗ ನೆಕ್ಸ್ಟು ನಾನು ಇಂಡಸ್ ವ್ಯಾಲಿ ಅವ್ರದ್ದೇ ಇನ್ನೊಂದು ಫ್ರೈ ಪ್ಯಾನ್ ತೊಗೊಂಡಿದ್ದೀನಿ. ಇದರಲ್ಲಿ ಆಲೂಗಡ್ಡೆ ಪಲ್ಯ ಮಾಡೋದು ತೋರಿಸ್ತೀನಿ. ಮೊದಲಿಗೆ ಚೆನ್ನಾಗಿ ಕಾಯಬೇಕು. ಅದು ಹೇಳ್ದಂಗೆ ನಾನು ಫಸ್ಟಿಗೆ ಹೊಸದು ಮಾಡ್ಕೋಬೇಕಾದ್ರೆ ಚೆನ್ನಾಗಿ ಬಿಸಿ ಆಗಬೇಕು. ಮೇಲೊಂದು ಸ್ವಲ್ಪ ಹೊಗೆ ಬರೋಕ್ಕೆ ಶುರು ಆಗಬೇಕು. ಇಷ್ಟಾದಮೇಲೆ 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಈ ಟೈಮಲ್ಲಿ ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಆದಮೇಲೆ ಒಂದು ಅರ್ಧ ಸ್ಪೂನು ಕಡಲೆಬೇಳೆ, ಅರ್ಧ ಸ್ಪೂನು ಉದ್ದಿನಬೇಳೆ ಇಷ್ಟು ಹಾಕ್ಕೊಂಡು ಸ್ವಲ್ಪ ಫ್ರೈ ನೋಡಿ, ಕಲರ್ ಚೇಂಜ್ ಆಯಿತು. ಇಷ್ಟಾದಮೇಲೆ 2 ಕಡ್ಡಿ ಕರಿಬೇವು, ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿ ಕಟ್ ಮಾಡಿಟ್ಟಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. 2 ಈರುಳ್ಳಿ ಉದ್ದುದ್ದಕ್ಕೆ ಸೀಳಿರೋದು ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಅರಿಶಿಣದ ಪುಡಿ. ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಅಂತ ನೀವೇ ನೋಡಿ. ಇಷ್ಟು ಫ್ರೈ ಆದ್ರೂ ತಳ ಹತ್ತುತ್ತಾ ಇಲ್ಲ, ಎಲ್ಲೂ ಸುತ್ತಲೂ ಕೆಂಪಾಗ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಹಾಗೆ ಆಲೂಗಡ್ಡೆ ನೋಡಿ, ಒಂದು 3 ಆಲೂಗಡ್ಡೆ ಬೇಯಿಸಿ ಸಿಪ್ಪೆ ತೆಗೆದು ಚೆನ್ನಾಗಿ ಸ್ಮ್ಯಾಶ್ ಮಾಡಿಟ್ಟಿದ್ದೆ, ಅದಿಷ್ಟು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಆಲೂಗಡ್ಡೆ ಮೇಲೆ ಎಲ್ಲ ಹಾಕ್ಕೊಂಡ್ಬಿಟ್ಟು ಕೈ ಆಡ್ಕೊಂಡ್ಬಿಡ್ತೀನಿ. ಒಂದು ಹೋಳು ನಿಂಬೆಹಣ್ಣಿನ ರಸ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಚೆನ್ನಾಗಿ ಈಗ ಕೈ ಆಡ್ಕೋಬೇಕು. ಫ್ಲೇಮನ್ನು ಸಿಮ್ಮಿಗಿಟ್ಕೊಂಡು ಕೈ ಆಡ್ಕೊಳ್ಳಿ. ನೀವೇ ನೋಡ್ತಿದ್ದೀರಾ ಸುತ್ತಲೂ ಏನಾದ್ರು ಕಪ್ಪಾಗ್ತಿದೆಯಾ? ಏನಿಲ್ಲ ಅಲ್ವಾ? ರುಚಿನೂ ಅಷ್ಟೇ ಅದ್ಭುತವಾಗಿರುತ್ತೆ. ನಾನು ಅದಕ್ಕೆ ತುಂಬ ಖುಷಿ ಆಯಿತು. ಇಂಡಸ್ ವ್ಯಾಲಿಯವ್ರದ್ದೇ ನಾನು ಇದನ್ನು ತೊಗೊಂಡಿರೋದು. ಒಂದು 4-5 ಐಟಮ್ ತೊಗೊಂಡಿದ್ದೀನಿ ನಾನು. ಎಲ್ಲದರಲ್ಲೂ ಮಾಡಿದೆ, ತುಂಬ ಖುಷಿ ಆಯಿತು. ಅದಕ್ಕೋಸ್ಕರ ನಿಮಗೂ ಮಾಡಿ ತೋರಿಸೋಣ ಅಂತ ನಾನು ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ಈಗ ಚಟ್ನಿಗೆ ಒಗ್ಗರಣೆ ಹಾಕಬೇಕು. ಒಗ್ಗರಣೆ ಬಾಣಲಿ ಇದು ಸುತ್ತ ಐರನ್ನು, ಕ್ಯಾಸ್ಟ್ ಐರನ್ನು ಇಂಡಸ್ ವ್ಯಾಲಿಯವ್ರದ್ದೇ ನಾನು ಒಂದು ಸೆಟ್ಟೇ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ನೋಡಿ, ಒಂದು ಚೂರು ಕಪ್ಪಾಗಲ್ಲ, ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೆ ಅಂತ. ಅರ್ಧ ಸ್ಪೂನಷ್ಟು ಉದ್ದಿನಬೇಳೆ. ಉದ್ದಿನಬೇಳೆನೂ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊತೀನಿ. ನಾನು ಯಾಕೆ ನಿಮಗೆಲ್ಲ ತೋರಿಸ್ತಿದ್ದೀನಿ ಅಂದರೆ ಅಚ್ಚುಕಟ್ಟಾಗಿ ಅಡುಗೆ ಮಾಡ್ಬೋದು. ಕಲ್ಲರು ತುಂಬ ಫ್ರೈ ಆಗ್ಬಿಡ್ತು ಅನ್ನೋದು ಏನೂ ಇಲ್ಲ. ಸ್ವಲ್ಪ ಇಂಗು ಹಾಕ್ಕೋತಾ ಇದ್ದೀನಿ. ಒಗ್ಗರಣೆ ರೆಡಿ ಆಯಿತು. ಗ್ಯಾಸ್ ಆಫ್ ಮಾಡಿಕೊಂಡು ಇದನ್ನು ಚಟ್ನಿಗೆ ಹಾಕ್ಕೊತೀನಿ. ನಿಮಗೆ ಚಟ್ನಿ ಮಾಡೋದು ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ಈಗಾಗಲೇ ನಾನು ತುಂಬ ಥರ ಚಟ್ನಿ ಮಾಡಿ ಹಾಕಿದ್ದೀನಿ. ಇದು ನೋಡಿ ಮೋಸ್ಟ್ ಇಂಪಾರ್ಟೆಂಟು ರೊಟ್ಟಿ ಹೆಂಚು. ಒನ್ ಟೈಮ್ ಇನ್ವೆಸ್ಟ್ಮೆಂಟು, 30-40 ವರ್ಷ ಏನೂ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಾನೀಗ ಅಕ್ಕಿ ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲೂ ಹತ್ಕೊಳ್ಳೋದಿಲ್ಲ, ಏನಿಲ್ಲ, ಬೇಗ ಫ್ರೈ ಆಗಿಬಿಡುತ್ತಲ್ವಾ ಕೆಳಗಡೆ ಎಲ್ಲ, ಆ ಥರ ಏನೂ ಇಲ್ಲ. ಕಬ್ಬಣದ ಹೆಂಚು ಅಂದ ತಕ್ಷಣ ಶಾಖ ಚೆನ್ನಾಗಿ ಬರುತ್ತೆ, ಜಾಸ್ತಿ ಬರುತ್ತೆ ಅಂತ ಅನ್ಕೋಬೇಡಿ. ಆರಾಮಾಗಿ ಚೆನ್ನಾಗಿ ಮಾಡ್ಕೋಬೋದು.
ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ನಾನೊಂದು 5 ಐಟಮ್ಸು ತೊಗೊಂಡಿದ್ದೀನಿ ನೋಡಿ, ಇಂಡಸ್ ವ್ಯಾಲಿ ಅವ್ರದ್ದೇ ಕ್ಯಾಸ್ಟ್ ಐರನ್ನು. ನಿಮಗಿದು ಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ನೀವು ನಮ್ಮ ಲಿಂಕಲ್ಲೇ ಪರ್ಚೇಸ್ ಮಾಡಿದರೆ ನಿಮಗೆ ಸ್ಪೆಷಲ್ಲಾಗಿ ಡಿಸ್ಕೌಂಟ್ ಇರುತ್ತೆ. ರೊಟ್ಟಿ ಆಯಿತು, ಅದನ್ನು ಎಲ್ಲ ತಟ್ಟೆಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡ್ಕೊಂಡ್ರಲ್ವಾ, ನಾನು ತೊಗೊಂಡಿರೋ ಐಟಮ್ಸಲ್ಲೆಲ್ಲ ನಿಮಗೆ ಎಲ್ಲ ಥರನೂ ಮಾಡಿ ತೋರಿಸಿದ್ದೀನಿ. ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ, ನೀವು ಬೇಕಾದ್ರೆ ಪರ್ಚೇಸ್ ಮಾಡ್ಕೋಬೋದು. ನಾನು ಇಂಡಸ್ ವ್ಯಾಲಿ ಹೆಂಚಲ್ಲಿ ಮಾಡಿರೋ ರೊಟ್ಟಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಪದರ ಬಿಡುತ್ತೆ, ಸ್ಮೂತಾಗಿ ಆಗುತ್ತೆ. ನಮ್ಮನೇಲಂತೂ ಎಲ್ರಿಗೂ ತುಂಬ ಖುಷಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಪದರ ಬಿಟ್ಟಿದೆ. ಈಗ ನಾನು ಅದೇ ಹೆಂಚಲ್ಲೇ ದೋಸೆ ಮಾಡೋದು ತೋರಿಸ್ತೀನಿ ನಿಮಗಿದು. ತೆಳ್ಳನ ದೋಸೆ, ಮಸಾಲೆ ದೋಸೆ ಅವೆಲ್ಲ ಬರಲ್ಲ, ಸೆಟ್ ದೋಸೆ ಮಾಡೋದು ತೋರಿಸ್ತಾ ಇದ್ದೀನಿ. ಸೂಪರಾಗಿ ಬರುತ್ತೆ, ಬಾಯಿಗಿಟ್ರೆ ಹಂಗೆ ಕರಗೆ ಬಿಡುತ್ತೆ. ಹೋಟ್ಲಲ್ಲಿ ಮಾಡ್ತಾರಲ್ಲ ಅದಕ್ಕಿಂತ ಟೇಸ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಬಣ್ಣ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊತಾ ಇದೆ, ಗೂಡು ಗೂಡಿದೆ. ಇದಕ್ಕೆ ಇಂಪಾರ್ಟೆಂಟ್ ಏನು ಗೊತ್ತಾ, ವುಡ್ಡಿಂದು ಹ್ಯಾಂಡ್ಲ್ ಕೊಟ್ಟಿರ್ತಾರೆ, ಅದಕ್ಕೊಂದು ರಿಂಗು ಕೊಟ್ಟಿರ್ತಾರೆ. ಆರಾಮಾಗಿ ಗೋಡೆಗೆ ನೀವು ಹಾಕ್ಕೋಬೋದು, ಹ್ಯಾಂಗ್ ಮಾಡ್ಬೋದು. ಬಳಸೋದು ಸುಲಭ. ಮೇಲೊಂದು ಸ್ವಲ್ಪ ಚಟ್ನಿ ಪುಡಿ ಹಾಕಿ ಮಧ್ಯಕ್ಕೆ ಪಲ್ಯ ಹಾಕ್ಕೋತಾ ಇದ್ದೀನಿ. ಸೂಪರಾಗಿರೋ ಓಪನ್ ಸೆಟ್ ದೋಸೆ. ನೀವು ಹೆಂಗೆ ಮಾಡ್ತೀರೋ ಗೊತ್ತಿಲ್ಲ, ನಾನಂತೂ ಹಿಂಗೆ ಮಾಡೋದು. ಸೂಪರಾಗಿದೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನನಗೆ ದಾವಣಗೆರೆ ಬೆಣ್ಣೆ ದೋಸೆ ನೆನಪಾಗುತ್ತೆ ಈ ಕಲರ್ ನೋಡಿದ್ರೆ, ಬಾಯಲ್ಲಿ ನೀರು ಬರುತ್ತಲ್ವ. ನಾನು ಸಾಕಷ್ಟು ವಿಧವಾದ ದೋಸೆಗಳನ್ನ ಮಾಡಿ ತೋರಿಸಿದ್ದೀನಿ. ರೆಸಿಪಿ ಲಿಂಕ್ ಇರುತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ಈಗ ಇಂಡಸ್ ವ್ಯಾಲಿ ಅವ್ರದ್ದೇ ಒಂದು ಬಾಣಲಿನೂ ತೊಗೊಂಡಿದ್ದೀನಿ ನೋಡಿ. ಆಗಲೇ ಹೊಗೆ ಬರ್ತಾಯಿದೆ. ನಾನು ಈಗಾಗಲೇ ಎಲ್ಲದಕ್ಕೂ ಹೇಳಿದ್ದೀನಿ, ಇದಕ್ಕೂ ಹೇಳ್ತಾ ಇದ್ದೀನಿ. ಹೊಸದಕ್ಕಾದರೆ ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡಬೇಕು. ಬಿಸಿ ಆದಮೇಲೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ, ಹಾಗೆ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ ಎಲ್ಲ ಸ್ವಲ್ಪ ಸ್ವಲ್ಪ, ಹಾಗೆ ಉದ್ದಿನಬೇಳೆ ಎಲ್ಲ ಅರ್ಧ ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಒಂದು 3ರಿಂದ 4 ಸ್ಪೂನಷ್ಟು ಶೇಂಗಾ ಬೀಜ, ನೆಲಗಡಲೆ ಅಂತೀವಲ್ವ ಶೇಂಗಾ ಬೀಜ, ಅದನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಒಂದು ಸ್ವಲ್ಪ ಫ್ರೈ ಆದಮೇಲೆ ಒಂದೆರಡು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು, ತಾಜಾ ಕರ್ಬೇವಿನ ಸೊಪ್ಪು ಎಷ್ಟು ಚೆನ್ನಾಗಿದೆ ನೋಡಿ, ಘಮ ಘಮ ಅಂತ ಇದೆ. ಎಲ್ಲ ಪದಾರ್ಥಗಳು ಕರ್ಬೇವಿನ ಸೊಪ್ಪು ತುಂಬ ಚೆನ್ನಾಗಾಗುತ್ತೆ. ಒಂದು 8 ಹಸಿಮೆಣಸಿನ್ಕಾಯಿ ಸೀಳಿಟ್ಟಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಬೇಕಾದರೆ ನಿಮ್ಮ ಟೇಸ್ಟಿಗೆ ತಕ್ಕಂಗೆ ನೀವು ಹಾಕ್ಕೋಬೋದು. ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಒಂದೆರಡಷ್ಟು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಸಣ್ಣಕ್ಕೆ ಸೀಳಿದ್ದೀನಿ ನೋಡಿ. ಒಂದು ಸ್ವಲ್ಪನಾರು ಜಾಸ್ತಿ ಫ್ರೈ ಆಗಿದೆಯಾ, ಎಷ್ಟು ನೀಟಾಗಿ ಚೆನ್ನಾಗಿ ಫ್ರೈ ಆಗಿದೆ. ಕಬ್ಬಣದ ಬಾಣಲಿಲಿ 2 ಕ್ಯಾರೆಟ್ನ ತುರಿದು ಇಟ್ಕೊಂಡಿದ್ದೀನಿ, ಅದು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕೈ ಆಡ್ಕೋಬೇಕು ನೋಡಿ. ಎಲ್ಲರೂ ಒಂದು ಸ್ವಲ್ಪನಾರು ತುಂಬ ಫ್ರೈ ಆಗೋದು ಮಾಡೋದು ಹಂಗೇನಾರು ಆಗಿದೆಯಾ, ಏನೂ ಆಗಿಲ್ಲ, ಒಳ್ಳೆ ಕಲರೇ ಇದೆ. ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ತಳ ಹತ್ತಿಲ್ಲ, ಆ ಕಡೆ ಈ ಕಡೆ ಎಲ್ಲೂ ಕೆಂಪಾಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಾನು ಯಾಕೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂದರೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಅದಕ್ಕೋಸ್ಕರ ನನಗೂ ತುಂಬ ಇಷ್ಟ ಆಗಿದೆ, ಅದಕ್ಕೆ ಹೇಳ್ತಾ ಇರೋದು ನಾನು. ಒಗ್ಗರಣೆ ರೆಡಿ ಆಯಿತು. ರೆಡಿ ಆದಮೇಲೆ ಅನ್ನ ಮಾಡಿಟ್ಕೊಂಡಿದ್ದೆ, ಒಂದು ಲೋಟದಷ್ಟು ಅನ್ನ ಮಾಡಿಟ್ಕೊಂಡಿದ್ದೆ. ಅನ್ನ ಒಂದು ಸ್ವಲ್ಪ ತಣ್ಣಗಾಗಿದೆ, ಅದನ್ನು ಹಾಕ್ಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಕೈ ಆಡ್ಕೊಳ್ಳಿ.
ಅನ್ನ ಸ್ವಲ್ಪ ತಣ್ಣಗಾದ್ಮೇಲೆ ಹಾಕ್ಕೋಬೇಕು ನೀವು, ಇಲ್ಲಾಂದರೆ ಅನ್ನ ಎಲ್ಲ ಮೆತ್ತಗಾಗ್ಬಿಡುತ್ತೆ. ಇಷ್ಟು ಕೈ ಹಿಡ್ಕೊಂಡಾದ್ಮೇಲೆ ಒಂದು ಹೋಳಷ್ಟು ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಬೇಕಂದರೆ ಹಾಕ್ಕೋಬೋದು. ಹಾಗೆ ಕೊತ್ತಂಬರಿ ಸೊಪ್ಪು ಒಂದು 3ರಿಂದ 4 ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಜಾಸ್ತಿ ಇದ್ದಷ್ಟು ರುಚಿ ಜಾಸ್ತಿ ಇರುತ್ತೆ. ಉಪ್ಪು, ಹುಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ಮೇಲೆ ಅನ್ನಕ್ಕೆ ಚೆನ್ನಾಗಿ ಬೆರೆಯೋ ಥರ ಒಂದೆರಡು ಸಲ ಕಲಿಸ್ಕೊಂಬಿಡಿ. ಈ ಕಲರ್ ಬರಬೇಕು. ಇದು ಲಂಚ್ ಬಾಕ್ಸಿಗಾಗಲಿ ಬೆಳಗ್ಗೆ ಟಿಫನಿಗಾಗಲಿ ಎಲ್ಲದಕ್ಕೂ ಸೂಪರಾಗಿರುತ್ತೆ. ನೋಡಿದ್ರಲ್ವಾ? ನಾನೀಗ ಅಡುಗೆ ಮಾಡಿದ್ನಲ್ಲ, ಅದೆಲ್ಲ ಇಂಡಸ್ ವ್ಯಾಲಿ ಅವ್ರದ್ದು. ನಿಮಗೂ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ನೀವು ಈ ಲಿಂಕಲ್ಲಿ ಪರ್ಚೇಸ್ ಮಾಡಿದರೆ ನಿಮಗೆ ಸ್ಪೆಷಲ್ ಡಿಸ್ಕೌಂಟ್ ಇರುತ್ತೆ. ದುಡ್ಡಿಗಂತೂ ಮೋಸ ಇಲ್ಲ, ಕ್ವಾಲಿಟಿ ಸೂಪರಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.